ಆಕಾಶಕ್ಕೆ ಅಂಟ್ಕೊಬಿಡೈತೆ ಗುಡ್ಡ ನೋಡಿ, ತುದಿಗಳೆಲ್ಲ ಸಕ್ಕತ್ತಾಗೈತೆ. ಆವಾಗಲೇ ಮಳೆ ಬರ್ತಿತ್ತು, ಇವಾಗ ನೋಡಿ ಯಾವ ಥರ ಇದೆ ಅಂತ. ಮೆಟ್ಲು ನೋಡ್ರಿ ಇಲ್ಲಿ, ನಮ್ಮ ಮನೇಲಿ ಸಿಂಟೆಕ್ಸ್ಗೆ ಹೋಗೋಕೆ ಸ್ವಲ್ಪ ದೊಡ್ಡದಾಗಿದಾವೆ ಮೆಟ್ಲು. ನಾವು ನಾವು ಕಂಟೆಂಟ್ ಹುಡುಕ್ತಿರ್ತೀವಿ, ನಾವೇ ಕಂಟೆಂಟ್ ಆಗ್ಬಿಡ್ತೀವಿ. ರೈನ್ ಕೋಟ್ ನೋಡಿ ಅಣ್ಣಂದು. ಓ, ಈ ಪ್ರಕೃತಿನ ಹಾಳು ಮಾಡೋರು ಗಾಯ್ಸ್ ಇಲ್ಲಿ ಬಾಟಲ್ಸು ಪಾರ್ಟ್ನರ್ಸು.
ದೇವರೇ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತೂಲ ಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಕೊಡುತ್ತೇ ನಗಾರಿ ಫೀಲಿಂಗ್ ತೂರಿ.
ಏ ಹಲೋ ಗಾಯ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಶಿವು. ಆ್ಯಕ್ಚುಲಿ ಗಾಯ್ಸ್, ಇವತ್ತು ನಾವು ಹೊರಟಿದ್ದೀವಿ ಎಲ್ಲಿ ಗೊತ್ತಾ? ಮಲೆನಾಡಿಗೆ. ಆ ಮಲೆನಾಡು ಅನ್ನೋದು ನಾವೇನು ಕರಿತೀವಲ್ಲ, ಸಕಲೇಶ್ಪುರ, ಚಿಕ್ಕಮಗಳೂರು, ಕೊಡಗು, ಅಲ್ಲಿಗೆ ಹೋಗ್ಬೇಕು ಅಂತ ಇಲ್ಲ ಗಾಯ್ಸ್, ನಮ್ಮೂರಲ್ಲೇ ಇದೆ. ನಿಮಗೆಲ್ಲ ಗೊತ್ತೇ ಇರುತ್ತೆ ಅನ್ಕೊಂತೀನಿ. Actually place name called Madalingana Kanive. ಏನು ವಿಶೇಷ ಗೊತ್ತಾ ಗಾಯ್ಸ್ ಮದಲಿಂಗನ ಕಣಿವೆ? ಅದು ಹೆಂಗಿದೆ ಗೊತ್ತಾ ಗಾಯ್ಸ್ ಬೆಟ್ಟ? ನಿಮ್ಮನ್ನ ಇವತ್ತು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು. ಓಹೋ, ಬರ್ರಿ ಮೋಹಣ, ಆಯ್ತಾ ಕಾಪಿ ತಗ ಅಕ್ಕ. ಹಂಗೆ ಒಂದು ಕ್ಯಾಮ್ರಾದ ಇದೈತೆ ಅಷ್ಟೆ. ನಮ್ಮ ಕಲ್ಪತರು ನಾಡು ಚಿಕ್ಕನಾಯಕನಹಳ್ಳಿಗೆ ನಮ್ಮ ಎಂಟ್ರಿ ಈಗ. ಅವರೆಲ್ಲ ಬರೋದೇ ಇಲ್ಲ, ರೆಕಾರ್ಡ್ ಆಗ್ತಿಲ್ಲ ಸುನಿ, ಆಗ್ತೈತಾ? ಹ್ಞೂ ಹ್ಞೂ ಓಕೆ ಓಕೆ. ಆದರೂ ಚಿಕ್ಕನಾಯಕನಹಳ್ಳಿ ಈ ಥರ ನೋಡೋಕೆ ಖುಷಿ ಆಯ್ತಲ್ವಾ? ಎಲ್ಲ ಕ್ಲೋಸ್ ಮಾಡಿ ಖಾಲಿ ಖಾಲಿ. ನೋಡ್ಕೊಳ್ರಪ್ಪ ನಮ್ಮ ಚಿಕ್ಕನಾಯಕನಹಳ್ಳಿ ಹೆಂಗೈತೆ ಅಂತವ. ನಾವೇ ಗುಡ್ ಮಾರ್ನಿಂಗ್ ಹೇಳ್ತೀವಿ ಅಂಗಡಿಗಳಿಗೆಲ್ಲ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ. ಇಲ್ಲಿ ನೆಹರು ಸರ್ಕಲಿಂದ ನಾವು ಲೆಫ್ಟ್ ಹೋಗ್ಬೇಕು ನಮ್ಮೂರ್ ಕಡೆಯಿಂದ ಬಂದರೆ ಮದಲಿಂಗನ ಕಣಿವೆಗೆ. ಪ್ರಕೃತಿ ಸೌಂದರ್ಯದ ಮಡಿಲಿಗೆ ನಾವು ಹೇಗೆ ಹೋಗ್ತೀವಿ ಗಾಯ್ಸ್. ಅಲ್ಲಿ ಏನಾರ ಪಾರ್ಕ್ ಥರ ಮಾಡ್ಬೇಕಣ, ಆವಾಗ ಜನ ಜಾಸ್ತಿ ಆಕರ್ಷಣೆ ಆಗ್ತಾರೆ.
ಹಾ,
ಅಲ್ಲಿ
ಇಲ್ಲಂದ್ರೆ ಇದು ಎಂತದ ಇದು ಬರ್ತಲ್ಲ ಜಿಪ್
ಮೇ ಮೇಲ್ಗಡೆ ಹತ್ತಕ್ಕೆ ಇತ್ತಲ್ಲ, ಅದನ್ನ ಕ್ಲೋಸ್ ಮಾಡೋರಾ?
ಇಲ್ಲ ಐತೆ, ಎಲ್ಲ ಹಾಳಾಗೋಯ್ತು.
ಹಾಂ, ಅದೇ ಹಾಳ ಲಾಸ್ಟ್ ಟೈಮ್.
ರೋಪಲ್ ರೋಪಲ್ ಆ ಗುಡ್ದಿಂದ ಈ ಗುಡ್ಡಕ್ಕೆ ಹೋಗಿ ಮಾಡ್ಬಿಡೋಣ ಸಾಕು.
ಹ್ಞೂ, ಸಖತ್ತಾಗಿರುತ್ತೆ. ಅದೇನಿದೆ ಗೌರ್ಮೆಂಟ್ ಫೀಸ್ ಕಟ್ಟಿಸ್ಬಿಟ್ಟು. ಆದ್ರೂ ಈ ಕಡೆ ಎಲ್ಲ ಎಂಟ್ರಿ ಆಗ್ತಿದ್ದಂಗೆ ಮಲೆನಾಡ್ ಕಡೆ ಎಂಟ್ರಿ ಆದಂಗೆ ಅನ್ಸುತ್ತೆ ಗುರು. ಫುಲ್ ಎಲ್ಲ ತೋಟ, ಅಡಿಕೆ, ತೆಂಗು. ಹ್ಞೂ ಅಲ್ವಾ? ಈ ರೋಡ್ ಮಾತ್ರ ಮಸ್ತಾಗೈತೆ ಮಾತ್ರ.
ಓ ಸ್ಟಾರ್ಟ್ ಆಯ್ತು ಕಣ ನಮ್ದು ಈಗ ನೋಡಿ ಕರೆಕ್ಟ್. ಆ್ಯಕ್ಚುಲಿ ನಾವು ಇವಾಗ ಎಂಟ್ರಿ ಆಗ್ತಿದೀವಿ ಮಲೆನಾಡ್ಗೆ. ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಇಲ್ಲ ಅಲ್ಲೇ. ಓ ಅಲ್ಲಿ ನೋಡಿ ಫಾಗು, ಫುಲ್ ಫಾಗ್ ಇದೆ ಮೇಲೆ. ಮಳೆ ಮಳೆ ಫಾಗ್ ಅಲ್ಲ ಅದು, ಮುಕ್ಲಾರ ಮಳೆ ಹೊಡಿತೈತೆ.
ಈ ಗುಡ್ಡನೇ ಕಾಣಿಸ್ತಿಲ್ಲ.
ಮುಕ್ಲಾರು ಮುಕ್ಲಲ್ಲಿ ಅಲ್ಲೇನ್ ಮೇ ಹೋಗಿ ಇನ್ನೇನ್ ಪ್ರಕೃತಿ ಸೌಂದರ್ಯ ಸವಿತೀರಾ? ಅಲ್ಲ ಹೆಂಗ ಮಲಗಿದ್ದೆ ನಾನು, ಪ್ರಕೃತಿ ಸೌಂದರ್ಯ ಸವಿಬೇಕಪ್ಪ.
ಅಲ್ಲ, ನೆನ್ನೆ
ಫಾಗತ್ತೆ.
ನೆನ್ನೆಲ್ಲ ನೆಂದಿದ್ದೆ ಆಗೈತೆ ನಂದು, ಇವತ್ತು ನೆನ್ನಿದೆ ಆಗೈತೆ.
ಅಯ್ಯೋ
ಈ ಸಂಪಾದಿಸಿ
ಇನ್ನೆಲ್ಲೂ ಜಾಗ ಇಲ್ಲ, ಎಲ್ಲರೂ ಬೈಕ್ ಕೇಳಿಕೋಣ. ಸಕಲೇಶ್ಪುರ ಹೋಗ್ತೀವಿ, ಚಿಕ್ಕಮಂಗ್ಳೂರ್ಗೆ ಹೋಗ್ತೀವಿ, ಮಲ್ನಾಡ್ ಹೋಗ್ತೀವಿ. ಏಯ್ ನಿಲ್ಲಿಸ್ಬೋದಿತ್ತು ಕಣ ಮಳೆ ಬಂದ್ರೆ, ತಂಗುದಾಣ ಐತೆ. ಹ್ಮ್ ಪರಿಸ್ಥಿತಿ ನೋಡಿ ಇಲ್ಲಿ ನಮ್ ಚಿಕ್ಕನಾಯಕನಹಳ್ಳಿದು. ಹಾ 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 ಸೂಪರ್ ಆಗಿದೆ ಗುರು ವೆದರ್ ಮಾತ್ರ. ಮಿಸ್ ಮಾಡದೆ ಬನ್ನಿ. ಚಿಕ್ಕನಾಯಕನಹಳ್ಳಿಗೆ ಬಂದಿರೋರೆಲ್ಲ ವಿಸಿಟ್ ಮಾಡ್ಬೇಕಾಗಿರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರ ನಾವು ನಿಮ್ಮನ್ನ. ಮಸ್ತ್ ಆಗಿದೆ ಗುರು ವೆದರ್. ಏ ನೀ ಲೆಫ್ಟಿಗೆ ಯಾಕೆ ಹೋಯ್ತೆ ಇಷ್ಟೊಂದು?
ಏ ಕಂಟೆಂಟ್ ಸುಮ್ಮನಿರು.
ಬೀಳ್ಲಿ ಬೀಳ್ಲಿ ಸುಮ್ಮನಿರ್ ಬೀಳ್ಲಿ. ಹಂಗೆ ಹೇಳ ಲೆಫ್ಟಲ್ಲೇ ಹೋಗು ಅಂತ.
ಏನ್ ಗೊತ್ತಾ ಶಿವ, ನಾವು ಹೋಗಿದ್ದು ಒಂದ್ಸತಿ ಬರ್ಬೇಕಾರೆ ನಾವು ಅವನ್ಯಾರೋ ಬೀಳ್ತಾನೆ ಬೀಳ್ತಾನೆ ಅಂತ ನಾವೇ ಬಿದ್ಬಿಟ್ಟು
ಹಾ ನಾವು ಹಂಗೆ ಕಣೋ, ನಾವು ನಾವು ಕಂಟೆಂಟ್ ಹುಡುಕ್ತಿರ್ತೀವಿ, ನಾವೇ ಕಂಟೆಂಟ್ ಆಗ್ಬಿಡ್ತೀವಿ. ರೈನ್ ಕೋಟ್ ನೋಡು ಅಣ್ಣಂದು. ಓ ಬನ್ನಿ ಬ್ರೋ, ಬನ್ನಿ ಬ್ರೋ. ಎಲ್ಲ ಖುಷಿಗೆ ಬಟ್ಟೆ ಎಲ್ಲ ನೆಂದು ಅದೇ ಆದ್ರೂ ಪರವಾಗಿಲ್ಲ, ಖುಷಿ ಮಾತ್ರ ಎಕ್ಸ್ಪ್ರೆಸ್ ಮಾಡ್ತಾವ್ರೆ. ನೋಡಿ ನೋಡಿ ಎಲ್ಲ ಕಡೆ ನೀರು ಹರಿತಾ ಇದೆ, ನೋಡ್ಕೊಂಬನ್ನಿ. ಜಾರಿದ್ರೆ ಸೀದಾ ಕೆಳಗಿರ್ತೀರಾ. ಹ್ಮ್ ಇಲ್ಲೇ ತಾನೆ.
ಸೆಡ್ ಹಾಕ್ರಿ, ಸೆಡ್ ಮಾಡ್ಸೀನಿ. ಸೆಡ್ಡು ಇನ್ನೆಲ್ಲಿಗೆ ಹೋಗ್ತೀವ?
ಏ ಇದೇ ಮುಳ್ಳಯ್ಯನಗಿರಿ, ಅದು ಹೈಟಾಗಿ ಕಾಣಿಸ್ತಿರೋದು ಯಾವ್ದು ಕಾಣುತ್ತೆ ಅದೇ ಮುಳ್ಳಯ್ಯನಗಿರಿ. ತುದಿಲ್ ಫಾಗ್ ಕವರ್ ಆಗ್ಬಿಟ್ಟೈತೆ. ಬಾರಣ್ಣ ಹೋಗೋಣ. ಈ ಕಡೆಯಿಂದಲೇ ಹತ್ಬೋದು ಬರ್ರಿ ಓನ ಹೊಸ್ದಾಗಿ. ಇಲ್ಲೋನ್ ಬರ್ರಿ, ಹತ್ರ ಹತ್ತೆ ಹತ್ರ ಹತ್ ಬರ್ರಿ. ಇಲ್ಲ ಸೋನ ಕಂಟೆಂಟ್ ಇರುತ್ತೆ ಮುಂದುವರಿ. ಬಿದ್ರೆ ಎಕಡೆ ಹತ್ತಿ ಬಿದ್ರೆ ಎಕಡೆ ಅಲ್ಲಿ. ಆದ್ರೆ ಕೊನೆಗೆ ನಾವು ತುದಿ ತಲುಪ್ಬೇಕಷ್ಟೇ.
ಯಾವ್ದು ಇದು? ಆ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾದಳು
ಎರಡು ಹೋದ್ರೂ ಪ್ರಾಬ್ಲಮ್ಮೇ.
ತಡ್ರಲ್ಲ,
ಖುಷಿಯಾಗಿ ಹತ್ತು ಕುಣಿತಾ ಇರಾ ಖುಷಿಯಾಗಿ.
ತೊಡೆಲ್ಲ ನಡುಕ್ತಾವೆ.
ಏನ್ ಮಾಡೋಣ ಈಗ?
ಡ್ಯಾನ್ಸ್
ಒಲೆ ಗ್ಯಾಸ್ ಎಲ್ಲ ತರುತ್ತಾನೆ, ತರಕಾರಿ ಎಲ್ಲ.
ಬ್ರೋ, ಇಲ್ಲೇ ಏನೋ ಸಿಗ್ತವೆ, ಕಿತ್ಕೊಂಡು ಹೆಚ್ಚೋದೇ.
ಅದು ಬೆಸ್ಟ್.
ಚಾಕು ಅಣ್ಣ, ರಾಡಕ್ಕೆ ಜಜ್ಬೋದು, ಕಟ್ ಮಾಡಕ್ಕಾಗಲ್ಲ. ಹಂಗಿಟ್ಕೊ, ರಾಡಲ್ಲ ಅದು, ಪುಟ್ಟವಳ್ಳು. ನನ್ ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡ್ಬೇಕು ಬಾರೋ.
ತರ್ಬೇಕಾಯ್ತು, ಇವಾಗ ಹೇಳ್ತೀನಿ ಎಲ್ಲವ.
ಎಲ್ಲ ನಾಲ್ಕು ಮೇಲೆ ಇಟ್ಕೊಂಬೋದು ಸುನಿ, ಏನೋ ಇಟ್ಕೊಂಡ.
ಏನಕ್ಕಿದ್ಯಾ ಅದ್ರೊಳಗೆ?
ಯಾಕೆ ಬರಲ್ಲ ಅದು. ನಾವು
ಏನ್ ಗುರು ಬೆತ್ತ ಹಿಡ್ಕೊಂಡಂಗೆ ಹಿಡ್ಕೊಂಡ್ ಬರ್ತಿದ್ಯಾ?
ಚೆನ್ನಾಗ್ ಬರುತ್ತೆ.
ನೋಡಲ್ಲಿ
ವಾವ್ ಗುರು, ನೋಡ್ ಗುರು, ಅಲ್ಲಿ ಬೆಂಕಿ ಬಿರುಗಾಳಿ ತರ ಐತೆ.
ಅಯ್ಯೋ
ಆಕ್ಚುಲಿ ಈಗ ಮಳೆ ಸ್ಟಾರ್ಟ್ ಆಗಿದೆ, ಒಳ್ಳೇದಾಯ್ತು, ಫಾಗ್ ಬಂತು, ಇಲ್ಲಾಂದ್ರೆ ಸೂರ್ಯ ಬಂದಿರೋನು.
ನಾನು ಹಂಗ್ ಅಂತೀನಿ, ನೀವೆಲ್ಲ ತಿಂತೀನಿ ಹೊಡೋಗ್ತೀರ, ನಾ ಸುಮ್ಮನೆ ಹಂಗಂತೆ ಬಂದ್ರು ಅಂತೀನಿ. ಅಲ್ಲ, ಅದನ್ನ ಹಾಕ್ಬೇಕು ಮಚ್ಚ, ಕಂಟೆಂಟ್ ಅದನ್ನ ಹಾಕ್ಬೇಕು ಮಚ್ಚ ಸುಮ್ಮನೆ.
ಗಾಯ್ಸ್ ನೋಡಿ ಗಾಯ್ಸ್, ಚಿಕ್ಕಮಗಳೂರು
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಮುಳ್ಳಯ್ಯನಗಿರಿ ತೋರ್ಸ್ರಪ್ಪ, ತೋರಿಸ್ತೀನಿ ಅಂದ್ರಲ್ಲ. ಇದು ಬ್ರೋ, ಇದು ಅನ್ಸುತ್ತೆ ನೋಡಿ. ಓ ಕರೆಕ್ಟ್, ಬಾಬಾ ಬುಡನ್ಗಿರಿ ಇಲ್ಲಿದೆ ಗುರು ಮುಳ್ಳಯ್ಯನಗಿರಿ. ಆ ಫಾಗಿಗೆ ಏನೋ ಕಾಣಿಸ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ಗೆ ಒಳ್ಳೆ ಸಕ್ಕತ್ತಾಗಿ ಕಾಣುತ್ತೆ. ಬಾರಲ್ಲ ಅವ್ರು ಇನ್ನೂ ಅಲ್ಲೇನೋ ಮಾಡ್ತವ್ರೆ, ಇನ್ನೂ ಸ್ವಲ್ಪ ಮ್ಯಾಕೋನ ಆ ವಿಡಿಯೋಕ್ಕೆ ಹೋಯ್ತವ್ರೆ. ಇನ್ನು ನಾಲ್ಕು ಗಿಡ ಕಡ್ದಿರೋ ಚೆನ್ನಾಗಿ ಕಾಣೋದು, ಬಟ್ ಹಂಗಂತ ಗಿಡ ಕಡಿಯೋಕ್ಕಾಗಲ್ವಲ್ಲ, ನಮ್ಮಂಗೆ ಕಡಿತಾರೆ. ಹೆಂಗಿದೆ ನೋಡಿ ಗಾಯ್ಸ್, ಇದು ಯಾವುದೋ ಮಲೆನಾಡು ಚಿಕ್ಕಮಂಗ್ಳೂರಲ್ಲ, ನಮ್ಮ ಚಿಕ್ಕನಾಯಕನಹಳ್ಳಿ. ಮಿಸ್ ಮಾಡದೆ ವಿಸಿಟ್ ಮಾಡಿ. No entry fees, no parking charges, nothing. Just ten minutes trek, ಸೀದಾ ಬೆಟ್ಟದ ತುದಿ ಬರ್ತೀರ. ಗಾಯ್ಸ್ ನೋಡಿ ಗಾಯ್ಸ್, Madalingana Kanive ಹೆಂಗೆ ಕಾಣುತ್ತೆ, ಪ್ರಕೃತಿಯ ಮಡಿಲಿಗೆ ಆಕಾಶಕ್ಕೆ ಅಂಟ್ಕೊಬಿಡೈತೆ ಗುಡ್ಡ ನೋಡಿ, ತುದಿಗಳೆಲ್ಲ ಸಕ್ಕತ್ತಾಗೈತೆ. ಆವಾಗಲೇ ಮಳೆ ಬರ್ತಿತ್ತು, ಇವಾಗ ನೋಡಿ ಯಾವ ಥರ ಇದೆ ಅಂತ. ಮಿಸ್ ಮಾಡದೆ ವಿಸಿಟ್ ಮಾಡಿ. ಇವಾಗ ನಾವು ಅಲ್ಲಿಗೆ ಹತ್ತುತ್ತೀವಿ, ಅಲ್ಲಿಂದ ಹೆಂಗೆ ಕಾಣುತ್ತೆ ತೋರಿಸ್ತೀನಿ ಬನ್ನಿ.
ಮೆಟ್ಲು ನೋಡ್ರಿ ಇಲ್ಲಿ, ನಮ್ಮ ಮನೇಲಿ ಸಿಂಟೆಕ್ಸ್ಗೆ ಹೋಗೋಕೆ ಸ್ವಲ್ಪ ದೊಡ್ಡದಾಗಿದಾವೆ ಮೆಟ್ಲು. ಬನ್ರೋ ಬನ್ರೋ ಎಲ್ಲ ತುದಿಗೆ ಬನ್ರೋ. ವಾವ್, ಸಖತ್ತೈತೆ ಗುರು.
ನಾನ್ ಕೆಂಪರಂಗಮ್ಮ.
ಬನ್ನಿ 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 ಎಲ್ಲ ತುದಿಗೆ ಬನ್ನಿ. <laughs> ನಾವು ನಮ್ಮನೆ ಸಿಂಟ್ಯಾಕ್ಸ್ ಮೇಕತ್ತೆ
ನಾನ್ ಕಣೋ ಕೂದ್ಲು ಸ್ವಾಮಿ.
ದೊಡ್ಡದಾಗಿದಾವೆ ಕಣ ಮೆಟ್ಲು.
ಅಣ್ಣೆ, ನಾನ್ ಸುನಂದಮ್ಮ. ನಾನ್ರಿ ಲಲ್ಲಿ.
Narasimharaju B N plate Narasappa.
Super super. ಬಾ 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 ಮೇಲ್ ಬಾ. ನಿಧಾನ ಜಾರೈತು. ವಾವ್, ಯಾವ ಮಲೆನಾಡು ಚಿಕ್ಕಮಂಗ್ಳೂರ್ಗೆ ಏನು ಕಮ್ಮಿ ಇಲ್ಲ ಗುರು ನಮ್ಮ ಚಿಕ್ಕನಾಯಕನಹಳ್ಳಿ. ನಿಜ ತಾನೇ ಹೇಳಿ ಬ್ರೋ? ಚಿಕ್ಕಮಂಗ್ಳೂರ್ಗೆ ಏನು ಹೋಗ್ತೀರಾ? ಅಬಿಬಿ ಕಮ್ ಟು ಚಿಕ್ಕನಾಯಕನಹಳ್ಳಿ. ಅಲ್ಲಿಗೆಲ್ಲ ಹೋದರೆ ಆ ಚಾರ್ಜಸ್ಸು ಈ ಚಾರ್ಜಸ್ಸು, ನಮ್ಮ ಫ್ರೀ ಚಾರ್ಜಸ್ಸು.
ಮರೆತೆ ಬಿಡುವೆನು ಜಗವ ನಡು ನಡುವೆ, ಎಲ್ಲೋ ಹೊರಟರೆ ಎಲ್ಲೋ ತಲುಪಿರುವೆ.
ಗಾಡಿಯ ರೋಡಲ್ಲಿ ಪಾರ್ಕ್ ಮಾಡಿ ಒಂದು ಐದು ನಿಮಿಷ ಟ್ರಕ್ ಮಾಡಿ ಮೇಲಕ್ಕೆ ಬರ್ತೀರ.
ಎಂತ ಚಂದ ದೂರದಿಂದ ನೀನು ನೀಡೋ ಹಿಂಸೆ, ನೀನೆ ನನ್ನ.
ಅಷ್ಟು ದೂರ ಹೋಗಿ ಮಳೆ ಹಿಡ್ಕೊಂಡು ಫಾಗ್ ಕಾಣಿಸ್ತಿಲ್ಲ ಅಂದರೆ ವೇಸ್ಟ್ ಗುರು. ಇಲ್ಲೆಲ್ಲ ಚೆನ್ನಾಗೈತೆ. ಹ್ಞೂ ಗಾಯ್ಸ್, ಬೆಟ್ಟಕ್ಕೆ ಬನ್ನಿ, ಬಟ್ ಈ ಥರ ಮಾಡಬೇಡಿ. ಎಷ್ಟು ಪ್ಲಾಸ್ಟಿಕ್ಕು, ಪೇಪರು, ಯಾರ್ದೋ ಬಟ್ಟೆ, ಏನು ಗಾಯ್ಸ್, ನಮ್ಮ ಸೌಂದರ್ಯ, ನಮ್ಮ ಪ್ರಕೃತಿ, ನಮ್ಮ ಪರಿಸರ ನಾವೇ ಹಾಳು ಮಾಡಿದ್ರೆ ಏನು ಚಂದ ಹೇಳಿ. ಇದನ್ನೆಲ್ಲ ನೋಡೋಕೆ ನಾವು ಚಿಕ್ಕಮಂಗ್ಳೂರಿಗೆ ಹೋಗ್ತೀವಿ, ಬೇಕಾಗಿಲ್ಲ ಗೈಸ್. ಜಸ್ಟ್ ಚಿಕ್ಕನಾಯಕನಹಳ್ಳಿಗೆ ಬನ್ನಿ. ಚಿಕ್ಕನಾಯಕನಹಳ್ಳಿಯಿಂದ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ಸ್ ಒಳಗೇನೆ ಈ ಪ್ಲೇಸಿಗೆ ಆಗುತ್ತೆ, ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಮಿಸ್ ಮಾಡದೆ ಬನ್ನಿ. ಮಸ್ತ್ ಫ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ಬೋದು, ಗಲೀಜು ಮಾಡೋಕೆ ಹೋಗ್ಬೇಡಿ. ನಾವೀಗ ಬೆಟ್ಟ ನೋಡ್ಕೊಂಡು ಕೆಳಗೆ ಇಳಿತಾ ಇದ್ದೀವಿ. Super weather, super climate, super ಆಗಿರೋ ಪ್ಲೇಸ್.
Conmigo no juegues, no soy un juguete que usa cuando quiere. A eso no le doy, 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 le doy.
ಹಾಂ ಗೈಸ್, ಇವಾಗ ಮುಗಿಸ್ಕೊಂಡು ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಚಿಕ್ಕದಾಗ ಒಂದು ಚೊಕ್ಕದಾಗ ಒಂದು ರೈಡ್ ಮಾಡಿದ್ದು ನಾವು ಇಲ್ಲೇ ಹತ್ರ ಇರೋ ಬೆಟ್ಟಕ್ಕೆ. ನಮ್ಮ ಚಿಕ್ಕನಾಯಕನಹಳ್ಳಿ ಮಲೆನಾಡು ಅಂದರೆ ತಪ್ಪಾಗಲ್ಲ ಗೈಸ್, ಇದೊಂದು ವಿಚಾರಕ್ಕೆ ತುಂಬ ಹತ್ತಿರದಲ್ಲೇ ಇದೆ. ಮಿಸ್ ಮಾಡದೆ ವಿಸಿಟ್ ಮಾಡಿ, ತುಂಬ ಸೂಪರಾಗಿ ಎಂಜಾಯ್ ಮಾಡ್ತೀರಾ ಕೂಡ. ಯಾರ್ದು ಕಾಟ ಇಲ್ಲ. ಎಕ್ಸಾಂಪಲ್ ಅದಕ್ಕೆ ಚಾರ್ಜಸ್ ಇದಕ್ಕೆ ಚಾರ್ಜಸ್ ಅಂತ ಇಲ್ಲ.
ಆರಾಮಾಗಿ ಬಂದು ನೋಡೋ ಅಂಥ ಪ್ಲೇಸು. ಹೀಗೆ ನೋಡ್ತಾ ಇರಿ ಗಾಯ್ಸ್, ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.